Police ಇಲಾಖೆ ಏನು ಮಾಡ್ಲಾಕತ್ತದ? ಅವು ಇಲ್ಲಿದು ಏರ್ಪೋರ್ಟ್ನಿಂದ ಹೋಗಾಗ ಯಾಕೆ ಹಿಡಿಲಿಲ್ಲ ರೀ? ಗುರ್ತಿತ್ತಲ್ಲ. ಇದು ಪೆಂಡ್ರಾವ ಹಾಸನ್ ಲೋಕಸಭಾ ಇಲೆಕ್ಷನ್ಕಿಂತ 3 ದಿವಸ ಮೊದಲೇ ಹಂಚಲಾಕತ್ತಾರ.
21ನೇ ತಾರೀಕಿಗೆ.
ಹಾಂ, ಅಲ್ಲಿ ಹಂಚಲಾಕತ್ತಾರ. ಮತ್ತು ಅವಾಗ ಏನು ಮಾಡಿದ್ರಿ? ಇವ್ರಿಗೆ ಇಂಟೆಲಿಜೆನ್ಸ್ ಇಲ್ಲ, ಅದು ಏನು ಮಾಡ್ಲಕ್ಕ ಇಂಟೇನು ಎಷ್ಟೋ ಮಂದಿ ನನಗೆ ಹೇಳಿದ್ರು. ಅವಾಗ ಇಲ್ರಿ, ಒಂದು ವಾರನಿಂದ ಈ ಒಂದು ರೇವಣ್ಣ ಏನು ಪ್ರಜ್ವಲ್ ರೇವಣ್ಣ ಬರ್ತಾವತ್ತೇಳಿ. ಇವಾಗ ಏನು ಮಾಡಕತ್ತಿತ್ತು ಪೊಲೀಸ್ ಇಲಾಖೆ, ಗೃಹ ಮಂತ್ರಿಗಳು ಏನು ಮಾಡಕತ್ತಿದ್ರು ಅಂದ್ರೆ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಬೇಕು, ಏನು ಕಾನೂನಾತ್ಮಕ ಅದಾವ ಎಲ್ಲ ಆ್ಯಕ್ಷನ್ ತೊಗೋಬೇಕು. ಈಗಾಗಲೇ ಅವ್ರು ಕುಮಾರಸ್ವಾಮಿ ಅವ್ರು ಹೇಳ್ಯಾರ, ಬಾರಪ್ಪ ಎಲ್ಲಿದೆಯಪ್ಪ ಪ್ರಜ್ವಲ ಬಾರಪ್ಪ ಮರ್ಯಾದೆ ಕಳಿಬಾಡ ಅಂತ ಹೇಳ್ಯಾರ. ಬರಬೇಕು ಅವ್ನು ಪುಣ್ಯಾತ್ಮ ಬಂದು. ಅರೆ ನೋಡ್ರಿ, ಕಾನೂನಿನ ವ್ಯವಸ್ಥೆಯಿಂದ ಯಾರು ಎಷ್ಟು ದಿವಸ ಹೊತ್ತು ನೋಡ್ರಿ ಜರ್ಮನ್ನಾಗ ಬರೀಬೇಕಲ್ಲ, ಊರಿಗೆ ಬಂದಾಕ ನೀರಿಗೆ ಬರೀಬೇಕು, ಇಲ್ಲೇ ಬರಬೇಕು. ಹಾಂ, 2 ದಿವಸ ಅದು ಡಿಪ್ಲೊಮ್ಯಾಟ್ ಪಾಸ್ MP, ನಾನು MP ಇದ್ದೆ, ನನಗೂ ಡಿಪ್ಲೊಮ್ಯಾಟ್ ಇದು ಇತ್ತು, ಏನು ಪಾಸ್ಪೋರ್ಟ್. ನಾಳೆ ಸೋತಂದ್ರೆ ಅವತ್ತು ಸೀಸ್ ಆಗ್ತದೆ, ಅಲ್ಲಿ ಕುತ್ತಿಗೆ ಚಂಡ್ ಹಿಡಿದು ತೊಗೊಂಡು ಬರ್ತಾರೆ.
ಅಲ್ಲ ಸರ್, ಇನ್ನು ಯಾವ
ನೋಡ್ರಿ, ಪೊಲೀಸ್ ಇಲಾಖೆ ಮನಸ್ಸು ಮಾಡಿದ್ರೆ ಅವ್ರು ಎಲ್ಲಿ ಬೇಕಾದಲ್ಲಿ ಹೋಗುತ್ತಾರೆ.
ಯಾವ ದೇಶದಲ್ಲಿ ಅದಾರ ಅನ್ನೋದು ಇನ್ನೂ ಸ್ಪಷ್ಟತೆ ಇಲ್ಲ ಅಂತಾರೆ ಗೃಹ ಸಚಿವರು.
ಹಾಂ, ಮತ್ತು ಏನು ಮಾಡಕತ್ತಾರೆ ರೀ ಅಂದ್ರೆ ವಿದೇಶ ಹಂಗೆ ಅವ್ರು ಯಾಕೆ ಇವ್ರು ರಾಜ್ಯ ಸರ್ಕಾರದವ್ರು ಏನು ಮಾಡಕತ್ತಾರೆ ರೀ? ಇವ್ರಿಗೆ ರಾಜ್ಯದಾಗ ಆಗಿತ್ತಲ್ಲ, ಈಗ ಸುಮ್ಮನೆ ಕೇಂದ್ರ ಮ್ಯಾಗ ಹಾಕಿದ್ರೆ ಕೇಂದ್ರದ ಏನು ಪಾತ್ರ ಐತ್ರ ಒಳಗೆ ಏನೋ?
ಪಾಸ್ಪೋರ್ಟ್ ಕೊಟ್ಟವ್ರು ಕೇಂದ್ರದವ್ರು ಅಂತ.
ಸರ್, ಈಗ
ಹೌದ್ರಿ, ಅಲ್ರಿ, ನಾಳೆ ನೀವು MP ಆದ್ರೆ ಅಂದ್ರೆ ಆದ ಮರುದಿವ್ಸ ನಿಮ್ಗೆ
ಈಗೇನ್ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಟವರು
ಸರ್, ಕ್ಯಾನ್ಸಲ್ ಮಾಡೋ ಅಥಾರಿಟಿನೂ ಐತಲ್ಲ ಸರ್ ಕೇಂದ್ರ ಸರ್ಕಾರಕ್ಕೆ?
ಹಾಂ, ಯಾವ್ದು ರೀ?
ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇಮಿಡಿಯೇಟ್ ಕ್ಯಾನ್ಸಲ್ ಮಾಡ್ಬೋದಲ್ಲ ಸರ್?
ಅದಕ್ಕೆ ಆದಂಥ ಪ್ರೊಸೀಜರ್ ಅದಾವ ರೀ.
ಅದಿಷ್ಟು ಡಿಲೇ ಯಾಕಾಯ್ತು ಅಂತೇಳಿ ಈಗ ಹೋಗಿ ಅಬ್ಸ್ಕೊಂಡಿಗಾಗಿ 8 ದಿವಸ ಆಯ್ತು
ಹಾಂ, ಡಿಲೇ ಮತ್ತು ಇವ್ರು ಮಾಡಿದ್ದಲ್ರಿ, ಇವ್ರು ಅವಾಗ ಮೊದಲು ಇದು ಮಾಡಬೇಕಾಗಿತ್ತು
ಸರ್. ಕಾಂಗ್ರೆಸ್ದವ್ರು ಆರೋಪ ಏನ್ ಮಾಡ್ತಾರಂದ್ರ, ಬೇರೆ ದೇಶ ರಾಜ್ಯದ ಬೇರೆ ದೇಶದೊಳಗ ವಾರ್ ನಡೀತಂದ್ರ ಭಾರತ ದೇಶ ಹೋಗಿ ಎಲ್ಲಾ ಮಾಡುವಂತ ವ್ಯವಸ್ಥೆ ಐತಿ.
ನೋಡ್ರಿ. ಕುಮಾರಸ್ವಾಮಿ ಅಲ್ರಿ, ಕುಮಾರಸ್ವಾಮಿ ಅವರು ಹೇಳ್ಯಾರ ಪೆನ್ಡ್ರೈವ್ದು ಯಾರು ಮಾಡ್ಯಾರ ಅನ್ನೋದು ಸರ್ಕಾರ ಗೊತ್ತಿರಲಿಲ್ಲೇನು, ರಾಜ್ಯದ ಮುಖ್ಯಮಂತ್ರಿ ಗೊತ್ತಿರಲಿಲ್ಲ ಪೆನ್ಡ್ರೈವ್ 26,000 ಎಷ್ಟು 1 ಲಕ್ಷ ಅಂತ ಹೇಳ್ಯಾರಲ್ಲ, ಯಾವುದೋ ನಮ್ಮ ಪಾರ್ಟಿ ಒಬ್ಬ 1,20,000 ಹಂಚಿಕೆ ಆಗಿದೆ, ಅವನ್ನೆಲ್ಲ ಅರೆಸ್ಟ್ ಮಾಡೋಕ್ಕಾಗುತ್ತಾ ಅಂತೇನೋ ಕತೆ ಹೇಳ್ಯಾರಲ್ಲ ಒಬ್ರು.
ಇದು ತಿಮಿಂಗಲ ಹಂಚಿಕೆ ಮಾಡಿದ್ದಾನೆ ಸರ್ ಇದನ್ನು.
ಹಾಂ, ತಿಮ್ಮಿಂಗಲೇ ಮಾಡಿದ್ರಿ ಮೊದಲೇ 3 ವರ್ಷದಿಂದ. ಜನವರಿ 15, 2021 ನನ್ನ ಸ್ಟೇಟ್ಮೆಂಟ್ ನೋಡ್ರಿ ಕೂಡಲ ಸಂಗಮದಾಗ. ಕರ್ನಾಟಕದಾಗ 2 ಸಿಡಿ ಫ್ಯಾಕ್ಟ್ರಿ ಅದಾವ, ಒಂದು ದೊಡ್ಡ ತಿಮ್ಮಿಂಗಲದ ಬಿದ್ದೈತಿ, ಇನ್ನೊಂದು ತಿಮ್ಮಿಂಗಲ ಐತಿ, ಅದು ಶೀಘ್ರದಲ್ಲೇ ಹೊರಗೆ ಬರ್ತದೆ.
ಅದೇ ಯಾವ್ದು ತಿಮಿಂಗಲ?
ಯಾರು ಸರ್ ಅದ?
ಅದು ಕಾದು ನೋಡಿ ಒಮ್ಮೆ ಹಂಗೆ
ಅಲ್ಲ, ನಾವು ಬರೀ
ಈ ಇದು ಬತ್ತಿಲ್ರಿ, ಈಗ ದೊಡ್ಡ ತಿಮ್ಮಂಗಿಂದ ಬತ್ತಲ್ಲ, ಏನೋ ಒಂದು ಮರಿ ತಿಮ್ಮಂಗಲ ಐತ್ರ ಅದು. ಅದನ್ನು ಫ್ಯಾಕ್ಟ್ರಿನೇ ಐತಿ. ಅದು ಎಲ್ಲ ತನಗೆ ಬೇಡಾದವ್ರದ್ದು ನನ್ನ ಕಡೆ ಅದಾವ ಅನ್ನೋದು ಅನ್ಸೋದು, ಅವಕ್ಕಿದ್ರ ಮನ್ಯಾಗ.
ಸರ್, ರಮೇಶ್ ಜಾರಕಿಹೊಳಿ ಅವ್ರ ಪ್ರಕರಣ ಆದಾಗೂ ನೀವು ಇದೇ ಮಾತಾಡಿದ್ರಿ ಸರ್, 2 ತಿಂಗಳು ಅಂತಂದು.
ಹೇಳಿದ್ದೆ. ಹ್ಞೂ, ಯಾವಾಗಲೂ ನಾ ಹೇಳಿದ ಜ್ಯೋತಿಷ್ ಅದನ್ನು ಭವಿಷ್ಯ ಇನ್ನೊಂದು ಸ್ವಲ್ಪ ದಿವ್ಸನಾಗ ಕರೆ ಆಗ್ತದೆ.
ಯಾವ ಸರ್ ಅವು?
ಅಲ್ಲಿ ನೀವು ಬರ್ತಾ ಬರ್ತಾ ಜ್ಯೋತಿಷ ಆಗತ್ ಬಿಟ್ರಲ್ಲ ಸರ್.
ಜ್ಯೋತಿಷಿಗಳಾಗ್ಬಿಟ್ರ ಸರ್.
ಭವಿಷ್ಯ ಹೇಳ್ತಿರ್ತೀನಿ, ನೀವು ಅದನ್ನು ಕ್ಯಾರಿ ಮಾಡೋದಿಲ್ಲ, ಏನು ಮಾಡೋದು, ನೀವು ಅರ್ಧ ಬಿಡ್ತೀರಿ.
ಈಗ ಹೇಳ್ರಿ ಸರ್, ನೀವು ಹುಬ್ಳ್ಯಾಗ ಏನು ಅಂತ ಭವಿಷ್ಯ ಹೇಳಿಲ್ಲ ಕ್ಯಾರಿ ಮಾಡುವಂಥವು.
ನೀವೆಲ್ಲ ಹೇಳಿರ್ತೀರಿ, ನೀವೆಲ್ಲ ರೆಡಿ ಮಾಡಿ ಕಳಿಸ್ತೀರಾ ನಿಮ್ಮ ಇದಕ್ಕೆ ಸ್ಟುಡಿಯೋಕ್ಕೆ. ಅಲ್ಲಿ ನಿಮ್ಮ ಬಾಸ್ ಕೂತಿರ್ತಾರೆ, ಅವ್ರು ಯಾರ್ಯಾರ್ದು ನೋಡಪ್ಪ ನಮ್ದು ಹಾಕಬೇಡ ಅಂದ್ಕೊಂಡು ನಾನು ಕಟ್ ಮಾಡಿ ತೀವ್ರವಾಗಿ yatnal ಖಂಡಿಸಿದ್ರು ಮುಗಿಸ್ಬಿಡ್ತೀರಿ.